ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ನಮ್ಮ ಭಾರತದ ಭವ್ಯ ಪರಂಪರೆ ಅನೇಕ ರೀತಿಯಾಗಿರ್ತಕ್ಕಂಥ ತತ್ವ ಆದರ್ಶಗಳನ್ನು ನಮ್ಮೆಲ್ಲರ ಬದುಕಿನ ಮೇಲೆ ತನ್ನದೇ ಆದಂತಹ ಪ್ರಭಾವವನ್ನು ಬೀರಿ ಈ ಮನುಷ್ಯ ಒಂದು ಜೀವನದ ಸಾರ್ಥಕತೆಯನ್ನು ನಾವು ಉಜ್ವಲಗೊಳಿಸುವಂತಹ ನಿಟ್ಟಿನೊಳಗೆ ನಮಗೆ ಅನೇಕ ರೀತಿಯ ಆ ದಾಸರ ಪದಪದ್ಯಗಳು ನಮಗೆ ದಾರಿದೀಪವಾಗಿ ತೋರಿಸ್ತಾವೆ. ಆದ್ದರಿಂದ ಮನುಷ್ಯನ ಜೀವನದೊಳಗೆ ಪುಣ್ಯ ಪ್ರಾಪ್ತಿ ಆಗಬೇಕಂದ್ರೆ ನಾವು ಏನು ಮಾಡಬೇಕು ಅಂತಂದ್ರೆ ದಾಸವರೆಣ್ಯರು ಭಾಳ ಸುಂದರವಾಗಿ ಬರೀತಾರ. ಪುರಂದರದಾಸರು ತಮ್ಮ ಪದ್ಯದೊಳಗೆ ಭಾಳ ಸುಂದರವಾಗಿ ಬರೀತಾರ. ನಮಗೆ ಜೀವನದೊಳಗೆ ಪುಣ್ಯ ಪ್ರಾಪ್ತಿ ಆಗಬೇಕಂದ್ರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಪದ್ಯದೊಳಗೆ ಹಿಂಗೆ ಬರೀತಾರ. ತನುವ ನೀರುಳಗದ್ದಿ ಫಲವೇನು, ಮನದಲ್ಲಿ ದೃಢಭಕ್ತಿ ಇಲ್ಲದ ಆ ಮನುಜನ್ಗೆ. ಮನುಷ್ಯನ ಜೀವನದ ಸಾರ್ಥಕತೆ ಏನಪ್ಪಾ ಅಂತಂದ್ರೆ ದೇಹವನ್ನು ತೊಳ್ಕೊಂಡ್ರೆ ಆಗೋದಿಲ್ಲ. ನಾವು ದೇಹವನ್ನು ಕೇವಲ ಮಂದಿ ಸಲುವಾಗಿ ದೇಹವನ್ನು ತೊಳ್ಕೊಂಡ್ರೆ ಆಗೋದಿಲ್ಲ. ಮನದಲ್ಲಿ ದೃಢಭಕ್ತಿ ಇಲ್ಲದ ಮನುಜನ್ಗೆ, ಮನಸ್ಸಿನೊಳಗ ದೃಢವಾದ ನಿಶ್ಚಲವಾದ ಆ ಅಚಲವಾದ ಭಕ್ತಿ ಇಲ್ಲದಂಥವನಿಗೆ ಏನೂ ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥದ್ದು. ಹಂಗಾದ್ರೆ ಸ್ನಾನವನ್ನು ಹೆಂಗೆ ಮಾಡ್ಬೇಕು ಅನ್ನೋದನ್ನು ಭಾಳ ಸುಂದರವಾಗಿ ಬರೀತಾರ. ದಾನ ಧರ್ಮಗಳನ್ನು ಮಾಡುವುದೇ ಒಂದು ಸ್ನಾನ, ಜ್ಞಾನ ತತ್ವಗಳನ್ನು ತಿಳಿಯುವುದು ಒಂದು ಸ್ನಾನ, ಹೀನ ಪಾಪಗಳನ್ನು ಬಿಡುವುದೇ ಒಂದು ಸ್ನಾನ, ಧ್ಯಾನದಿ ಮಾಧವನ ನೋಡುವುದೇ ಒಂದು ಸ್ನಾನ. ಅದಕ್ಕೆ ಈ ಮನುಷ್ಯರಾಗಿ ಹುಟ್ಟಿ ಬಂದೇವಂತಂದ್ಮ್ಯಾಲ ಈ ಜ್ಞಾನ ಅಂತಕ್ಕಂಥ ಗಂಗೆಯೊಳಗೆ ಪ್ರತಿನಿತ್ಯ ನಾವೇನು ಮಾಡ್ಬೇಕಂದ್ರ ಈ ಆತ್ಮದ ಹೊಲಸನ್ನ, ದೇಹದ ಹೊಲಸನ್ನ ತೊಳಿಬೇಕು ಅಂತಕ್ಕಂಥ ತತ್ವವನ್ನು ಬರೀತಾರ. ದಾನ ಧರ್ಮ ಮಾಡಿದೀವಿ ಅಂತಂದ್ರ ಅದು ಒಂದು ಸ್ನಾನ ಮಾಡ್ದಂಗ, ಪುಣ್ಯ ಗಂಗೆಯಲ್ಲಿ ಮಿಂದಂತಹ ಒಂದು ಪುಣ್ಯ ಬರ್ತೈತಿ. ಜ್ಞಾನ ತತ್ವಗಳನ್ನು ತಿಳಿಯುವುದೇ ಸ್ನಾನ. ಜ್ಞಾನ ಅಂತಂದ್ರೆ ಭಗವಂತನ ಬಗ್ಗೆ ಇರ್ತಕ್ಕಂತಹ ಅಪಾರವಾದಂತಹ ಜ್ಞಾನವನ್ನ ಅಧ್ಯಯನ ಮಾಡೋದು, ಆಮೇಲೆ ಅದರೊಳಗಿರ್ತಕ್ಕಂಥ ತತ್ವಗಳನ್ನು ತಿಳಿದುಕೊಂಡು ಜೀವನದೊಳಗೆ ರೂಢಿಸಿಕೊಂಡು ನಾವು ಬದುಕನ್ನು ಬದುಕುವಂಥದ್ದು ಸಹಿತ ಒಂದು ಸ್ನಾನ ಆಗೈತಿ. ಹೀನ ಪಾಪಗಳನ್ನು ಬಿಡುವುದು ಒಂದು ಸ್ನಾನ. ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳು, ಕೆಟ್ಟ ಕರ್ಮಗಳು ಏನಾದರೂ ನಾವು ಮಾಡ್ತಾ ಇದ್ರೆ ಅವುಗಳನ್ನು ಮಾಡುವುದನ್ನು ನಿಲ್ಲಿಸುವುದು ಸಹಿತ ಒಂದು ಸ್ನಾನ. ಧ್ಯಾನದಿ ಮಾಧವನ ನೋಡುವುದೇ ಒಂದು ಸ್ನಾನ. ಆ ಪೂಜೆ ಕುಂತಂಥ ಸಂದರ್ಭದೊಳಗೆ, ಧ್ಯಾನವನ್ನು ಮಾಡುವಂಥ ಸಂದರ್ಭದೊಳಗೆ ಅಂತರ್ಚಕ್ಷುವಿನೊಳಗೆ ಆ ಭಗವಂತನ ನಾಮದ ಒಂದು ದಿವ್ಯ ಸ್ವರೂಪವನ್ನು ನೋಡುವುದೇನೈತಲ್ಲ, ಅದು ಒಂದು ರೀತಿ ಸ್ನಾನ ಅಂತ ಹೇಳಿ ಕರೀತಾರೆ. ಗುರುಗಳ ಪಾದ ದರ್ಶನವೇ ಸ್ನಾನ, ಹಿರಿಯರ ದರ್ಶನ ಮಾಡುವುದೇ ಸ್ನಾನ, ಕರೆದು ಅನ್ನವನ ಇಕ್ಕುವುದು ಒಂದು ಸ್ನಾನ, ನರಹರಿ ಚರಣವ ನಂಬುವುದೇ ಸ್ನಾನ. ಅದಕ್ಕೆ ಗುರುಗಳ ಪಾದ ಸ್ಪರ್ಶವನ್ನು ಮಾಡುವುದೇನೈತಲ್ಲ, ಅದು ಸಹಿತ ಅತ್ಯಂತ ಪುಣ್ಯಮಯವಾದ ಆಗಿರ್ತಕ್ಕಂಥ ಒಂದು ಸ್ನಾನ. ಆ ಎಲ್ಲ ಭಾರತದ ಪವಿತ್ರ ನದಿಗಳೆಲ್ಲವೂ ಎಲ್ಲಿ ಅಡಕವಾಗಿರ್ತಾವಂತಂದ್ರೆ ಗುರುವಿನ ಚರಣದೊಳಗ ಅಡಕ ಆಗಿರ್ತಾವ, ತಂದೆ ತಾಯಿಯ ಚರಣದೊಳಗ ಅಡಕ ಆಗಿರ್ತಾವು ಅಂತಕ್ಕಂಥದ್ದನ್ನ ಶಾಸ್ತ್ರಗಳು ಸಾರಿ ಸಾರಿ ಹೇಳ್ಕೊಂತ ಬಂದಾವ. ಅದಕ್ಕೆ ಗುರುವಿನ ಪಾದ ದರ್ಶನ ಆಯ್ತು ಅಂತಂದ್ರೆ ನೋಡ್ರಿ ಎಷ್ಟು ಸುಂದರವಾಗಿ ಬರ್ದಿದ್ದಾರೆ. ಗುರುವಿನ ಮುಖ ದರ್ಶನ ಆಗ್ಲಿ, ಗುರುವಿನ ದರ್ಶನ ಆಗ್ಲಿ ಅಂತ ಹೇಳಿ ಬರ್ದಿಲ್ಲ. ಗುರುವಿನ ಪಾದದ ದರ್ಶನ ಆಯ್ತು ಅಂತಂದ್ರ ನಮಗ ಗಂಗಾ ನದಿಯ ಸ್ನಾನ ಮಾಡಿರ್ತಕ್ಕಂಥ ಒಂದು ಪುಣ್ಯ ಪ್ರಾಪ್ತಿ ಆಗ್ತತಿ. ಹಿರಿಯರ ದರ್ಶನ ಮಾಡುವುದೇ ಸ್ನಾನ. ಮನೆಯೊಳಿರ್ತಕ್ಕಂಥ ಎಲ್ಲ ವಯಸ್ಸಾದಂಥ ಗುರು ಹಿರಿಯರು, ತಂದೆ ತಾಯಿಗಳ ಒಂದು ಆಶೀರ್ವಾದವನ್ನು ಪಡೆಯುವುದು ಸಹಿತ ಒಂದು ಸ್ನಾನ ಆಗೈತಿ. ಕರೆದು ಅನ್ನವನ್ನ ಇಕ್ಕುವುದು ಒಂದು ಸ್ನಾನ. ಯಾರಾದರೂ ಹಸಿದು ಬಂದವರನ್ನ, ಯಾರಾದರೂ ಹೊಂಟವರನ್ನ ಅವರನ್ನ ಕರೆದು ನಾವು ಅನ್ನ ನೀಡಿದ್ರೆ ಅದು ಒಂದು ಗಂಗಾ ನದಿಯ ಸ್ನಾನವನ್ನ ಮಾಡಿದಂಗಾಗ್ತತಿ. ನರಹರಿ ಚರಣವ ನಂಬುವುದೇ ಸ್ನಾನ. ಈ ಜಗತ್ತಿನ ಒಡೆಯನಾಗಿರ್ತಕ್ಕಂಥ ಆ ಪರಮಾತ್ಮ ಅದಾನ ಅಂತಕ್ಕಂಥದ್ದನ್ನ ನಂಬುವುದು ಸಹಿತ ಒಂದು ಸ್ನಾನ ಅಂತ ಹೇಳಿ ಕರೀತಾರ. ದುಷ್ಟರ ಸಂಗವ ಬಿಡುವುದೇ ಸ್ನಾನ, ಶಿಷ್ಟರ ಸಹವಾಸ ಮಾಡುವುದೇ ಸ್ನಾನ, ಸೃಷ್ಟಿಯೋಳು ಸಿರಿ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವೀರಜ ಸ್ನಾನ ಅಂತ ಹೇಳಿ ಬರೀತಾರ. ಅದಕ್ಕೆ ಜಗತ್ತಿನೊಳಗ ಸಂಘದೊಳಗೆ ಎರಡು ಉಂಟು, ಒಂದು ಬಿಡುವುದೈತಿ, ಒಂದು ಹಿಡಿಯುವುದೈತಿ. ಆ ಬಿಡುವುದು ಯಾವ ಸಂಘ ಬಿಡಬೇಕು ಅಂತಂತಾರಂದ್ರ ದುಷ್ಟರ ಸಂಘ ಬಿಡಬೇಕು. ಆ ದುಷ್ಟರ ಸಂಘ ಯಾಕೆ ಬಿಡ್ಬೇಕಂದ್ರ ಅವರಲ್ಲಿರ್ತಕ್ಕಂಥ ದುಷ್ಟ ಗುಣಗಳು ನಮಗೂ ಸಹಿತ ವರ್ಗಾವಣೆ ಆಗ್ತಕ್ಕಂಥ ಒಂದು ಸಂದರ್ಭ ಇರ್ತೈತಿ. ಆದ್ದರಿಂದ ದುಷ್ಟರ ಸಂಘವನ್ನು ಬಿಟ್ಟರೆ ಮಾತ್ರ ನಮಗ ಶಿಷ್ಟರ ಸಹವಾಸ, ಒಳ್ಳೆಯವರ ಸಹವಾಸ ಸಿಗ್ತೈತಿ. ಒಳ್ಳೆಯವರ ಸಹವಾಸದಿಂದ ಏನಕ್ಕನಂದ್ರ ಮನುಷ್ಯನು ಸಹಿತ ದೇವಮಾನವನಾಗ್ತಾನ ಅಂತಕ್ಕಂಥದ್ದನ್ನ ಪುರಂದರದಾಸರು ಬರೀತಾರ. ಸೃಷ್ಟಿಯೋಳು ಸಿರಿ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವೀರ ಸ್ನಾನ ಅಂಥೇಳಿ. ಅದಕ್ಕೆ ಈ ಜಗತ್ತಿನ ಒಡೆಯನಾಗಿರ್ತಕ್ಕಂಥ, ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ಅಖಂಡವಾದ ಆ ಒಂದು ನಾಮಸ್ಮರಣೆಯನ್ನ, ಆ ಒಂದು ಮೂರ್ತಿಯನ್ನ ಕಣ್ಣಿನೊಳಗೆ ತುಂಬಿಕೊಂಡು ಅಖಂಡವಾದ ನಾಮಸ್ಮರಣೆಯನ್ನ ಮಾಡಿದರೆ ಮಾತ್ರ ನಮಗೂ ಸಹಿತ ಆ ಪುರಂದರ ವಿಠಲ, ಆ ಜಗತ್ತಿನ ಒಡೆಯನಾಗಿರ್ತಕ್ಕಂಥ ಆ ವಿಷ್ಣು ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ವರವನ್ನು ಕೊಟ್ಟು ಕಾಪಾಡ್ತಾನ ಅಂತಕ್ಕಂಥ ಒಂದು ದೃಢವಾದ ನಿಶ್ಚಯದೊಂದಿಗೆ ಪುರಂದರದಾಸರು ಎಂಥ ಸ್ನಾನ ಮಾಡಬೇಕು ಜೀವನದೊಳಗೆ. ಕೇವಲ ಸಬಕಾರ ಹಚ್ಚಿ ತಿಕ್ಕೊಳ್ಳುದ ಸ್ನಾನ ಅಲ್ಲ, ಆ ಅತ್ಯಂತ ಸುಗಂಧ ದ್ರವ್ಯಗಳನ್ನು ಬಳಸುವುದು ಸ್ನಾನ ಅಲ್ಲ, ಪರಮಾತ್ಮನ ನುಡಿಯನ್ನು ಹೇಳ್ತಾ ಸ್ನಾನವನ್ನು ಮಾಡುವುದೇನೈತಲ್ಲ ಅತ್ಯಂತ ಪವಿತ್ರವಾದ ಸ್ನಾನ ಅಂಥೇಳಿ ಇಲ್ಲಿ ಪುರಂದರದಾಸರು ತಮ್ಮ ಒಂದು ಪದ್ಯದೊಳಗೆ ಬಹಳ ಸುಂದರವಾಗಿ ಬರೆದಿದ್ದಾರೆ. ಆದ್ದರಿಂದ ನಾವು ಸಹಿತ ಜ್ಞಾನವನ್ನು ಅರಿತು ಜ್ಞಾನಿಗಳ ಜೊತೆ ಒಡನಾಟವನ್ನು ಮಾಡಿ ಬದುಕನ್ನು ನಡೆಸಿದರೆ ಒಳ್ಳೆಯದಾಗ್ತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.